ಪೇಜ್ಗಳನ್ನು, ಟ್ರೋಲ್ ಪೇಜ್ಗಳನ್ನು ಅಲ್ಲಿ ಇಲ್ಲಿ ನೋಡಿದಾಗ ಈ ಪ್ರೀತಿ ಅನ್ನೋದು ಪೊದೆಗಳ ಲವ್ ಆಗಿಬಿಟ್ಟಿದೆ ಅನ್ನೋದನ್ನು ಕಾಣಿಸ್ತಾ ಇದೆ. ಹೇಳಿ.
ಸರ್, ಪೊದೆಗಳು ಲವ್ ಆಗಿದೆ ಅಲ್ಲ, ಪೊದೆಗಳೆಲ್ಲ ಮಕ್ಕಳನ್ನೇ ಮಾಡ್ಕೊಳ್ತಾ ಇದ್ದಾರೆ. ಅದು ಯಾಕೆ ಬೇಕು ಅಂತ ನಾನು ಕೇಳ್ತಾ ಇರ್ತಕ್ಕಂಥದ್ದು. ನಮ್ಮ ದೇಶ ಹಾಳಾಗ್ತಾ ಇದೆ ಸರ್ ಇಂಥವ್ರಿಂದ, ಇಂಥ ಲವ್, ಪೊದೆ ಲವ್ಗಳು ಸರ್. ಪೊದೆಗಳಲ್ಲಿ ಇರ್ಲಿ, ಇವಾಗ ಹೆಂಗಾಗ್ತಾ ಇದೆ ಅಂದ್ರೆ ಕೆಲವು ಬೆಂಗಳೂರು, ಕೆಲವು ಮೇನ್ ಮೇನ್ ಸಿಟಿಗಳಲ್ಲಿ ಹಗಲೊತ್ತಲೆ ಎಲ್ಲ ಕಿಸ್ ಮಾಡ್ತಾರೆ ಸರ್, ನೋಡಕ್ಕಾಗಲ್ಲ. ಏನ್ ತಪ್ಕೊಳ್ತಾರೆ ಸರ್, ಅದನ್ನ ಕೇಳಿದ್ರೆ ಹೊಗ್ಗು ಅಂತಾರೆ. ಏ ಇದು ಟ್ರೆಂಡಪ್ಪ, ಇದು ಹೊಗ್ಗು ಅಂತ ಅಂತಾರೆ ಸರ್. ನಮ್ಮ ದೇಶ ಹಾಳಾಗ್ತಾ ಇರೋದು ಇದರಿಂದ, ಈ ಒಂದು ಸಂಸ್ಕೃತಿಯಿಂದ. ಈ ಲವರ್ಸ್ ಡೇ ಇವೆಲ್ಲ ಯಾವ ಬೇಕಾಗಿಲ್ಲ ಸರ್ ನಮ್ಮ ದೇಶಕ್ಕೆ. ನಮ್ಮ ದೇಶನ ಕಿತ್ತು ತಿಂತಾ ಇವೆ ಇವೆಲ್ಲ. ಬಹಳ ದೊಡ್ಡ ಸಂಸ್ಕೃತಿ ಇರ್ತಕ್ಕಂಥ ದೇಶ ನಮ್ದು, ರಾಮ ಹುಟ್ಟಿದಂತ ಭೂಮಿ. ನಾಚಿಕೆ ಆಗ್ಬೇಕು ಸರ್ ಈ ಲವರ್ಸ್ ಡೇ ಅದು ಇದು ಅಂತ ಮಾಡೋರ್ಗೆ. ಬೇಕಿಲ್ಲ ಸರ್ ಇದು ಯಾವ್ದನು ಸರ್ ಇದು. ನಾವುಗಳು ನಮ್ಮ ಅಪ್ಪ ಅಮ್ಮ ನೋಡಿದಂತ ಹುಡುಗಿನ ಮದುವೆ ಆಗಿ ಲವ್ ಆಗಿಲ್ವಾ ಸರ್? ಚೆನ್ನಾಗಿ ಬದುಕ್ತಾ ಇಲ್ವಾ ಸರ್? ಮಕ್ಕಳಾಗಿಲ್ವಾ ಸರ್? ನಮ್ಮ ಅಪ್ಪ ಅಮ್ಮ ಅದೇ ರೀತಿ ಅರೇಂಜ್ ಮ್ಯಾರೇಜ್ ಆಗಿ ಚೆನ್ನಾಗಿ ಬದುಕ್ತಾ ಇಲ್ವಾ ಸರ್? ಹೌದು ಸರ್, ಅದೇ ಆಗ್ತಾ ಇರೋದು. ನಮ್ಮ ದೇಶದ ಸೈನಿಕರಿಗೆ ಒಂದು ಬೆಲೆ ಸಿಗ್ತಾ ಇಲ್ಲ. ಆದ್ರೆ ಇವತ್ತು ಕಾಮ ಪ್ರೇರಿತರಾಗಿರ್ತಕ್ಕಂಥ ಈ ಒಂದು ಲವರ್ಸ್ಗಳಿಗೆ ಲವರ್ಸ್ ಡೇಗೆ ಒಂದು ದೊಡ್ಡ ಮಹತ್ವ ಸಿಗ್ತಾ ಇದೆ. ಯಾಕೆ ಬೇಕು ಸರ್ ಇದು? ಇವತ್ತು ನಾವು ಇಲ್ಲಿ ಕೂತಿದೀವಿ ಅಂತಂದ್ರೆ ನಮ್ಮ ಸೈನಿಕರು ಸರ್ ಕಾರಣ. ನಮ್ಮ ಸೈನಿಕರಿಗೆ ನಾವು ಬೆಲೆಗಳನ್ನ ಕೊಡಬೇಕು, ಅವ್ರಿಗೆ ಗೌರವಗಳನ್ನ ಕೊಡಬೇಕು, ಅವರ ಡೇಗಳನ್ನ ಮಾಡಬೇಕು, ಸೈನಿಕರ ದಿನಗಳನ್ನ ಮಾಡಬೇಕು, ಸೈನಿಕರ ಆಚರಣೆಗಳನ್ನ ಮಾಡಬೇಕು. ಈ ಲವರ್ಸ್ ಡೇ, ಲವ್ ಡೇ ಇವೆಲ್ಲ ಬೇಕಾಗಿಲ್ಲ ಸರ್ ನಮ್ಗೆ. ನಿಜವಾಗ್ಲೂ ಇದ್ರ ಬಗ್ಗೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ವಾಟಾಳು ನಾಗರಾಜ್ ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಧ್ವನಿಯನ್ನ ಎತ್ತಿದ್ರು. ಲವರ್ಸ್ಗಳು ಎಲ್ಲಾದ್ರೂ ಪೊದೆಲ್ ಕೂತಿದ್ರೆ ಅವ್ರನ್ನ ಒಡೆದೋಡಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ರು. ಎಂತೆಂತ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ರು. ನಿಜವಾಗ್ಲೂ ಅಂತ ಒಂದು ಮಹನೀಯರು ನಮ್ಮ ದೇಶಕ್ಕೆ ಬೇಕು ಸರ್ ಇವಾಗ. ಇಲ್ಲ ಅಂತ ಅಂದ್ರೆ ಎಲ್ಲ ಈ ರೀತಿ ಕಿತ್ತು ಅಧ್ವಾನದ ಸ್ಥಿತಿ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳು ಮೊಮ್ಮಕ್ಕಳು ಯಾವ ಸ್ಥಿತಿಗೆ ಹೋಗ್ತಾರೆ ಅಂದರೆ ಸರ್.